ಯಾರು ಮಕರ ರಾಶಿಯವರಿದ್ದೀರೋ ಕೂಡಲೇ ಈ ಅಮೆಥಿಸ್ಟ್ ಬ್ರಾಸ್ಲೈಟನ್ನು ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಒತ್ತಡ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ, ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ನಿಮಗೆ ಬರ್ತದೆ. ಮ್ಯಾಕ್ಸಿಮಮ್ ಯಾರು ಮಕರ ರಾಶಿಯಲ್ಲಿದ್ದೀರೋ ಈ ಅಮೆಥಿಸ್ಟ್ ಬ್ರಾಸ್ಲೈಟು ನಿಮಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಪ್ರೊಟೆಕ್ಟಿವ್ ಇರ್ತಕ್ಕಂಥದ್ದು. ಯಾಕೆಂದರೆ ಗುರು ಮತ್ತು ಶನಿಯ ತತ್ವ ಇರೋದ್ರಿಂದ ನಿಮಗೆ ಭಾಳ ವಿಶೇಷವಾಗಿ ಸ್ಟ್ರೆಸ್ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಅನೇಕ ಒತ್ತಡಗಳು ಜಾಸ್ತಿ ಇರ್ತಕ್ಕಂಥದ್ದು ಇರೋದ್ರಿಂದ ನಿಮಗೆ ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರುತ್ತೆ ಈ ಅಮೆಥಿಸ್ಟ್ ಹಾಕೊಳ್ಳೋದ್ರಿಂದ. ಸಾಧ್ಯವಾದಷ್ಟು ಇದನ್ನು ಶನಿವಾರ ಅಥವಾ ಬುಧವಾರಗಳಂದು ಧರಿಸ್ತಕ್ಕಂಥ ಕೆಲಸವನ್ನಾದರೂ ಮಾಡ್ಬೋದು. ಸಾಧ್ಯವಾದರೆ ಓಂ ಶಂ ಶನೇಶ್ಚರಾಯ ನಮಃ ಮಂತ್ರಗಳನ್ನು ಹೇಳ್ಕೊಂಡು ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಸಾಧ್ಯವಾದರೆ ಚಂದ್ರನ ಬೆಳಕಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಇಡಿ, ಅದು ಆಟೋಮೆಟಿಕ್ಕಾಗಿ ಕ್ಲೆನ್ಸಿಂಗ್ ಆಗ್ತಕ್ಕಂಥದ್ದಿರುತ್ತೆ. ನಾವು ಕೂಡ ಅದನ್ನು ಹೀಲ್ ಮಾಡಿ ನಿಮ್ಮ ಮುಂದೆ ತಲುಪಿಸ್ತೀವಿ. ಕೂಡಲೇ ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಂಡು ಅಮೆಥಿಸ್ಟ್ ಸ್ಟೋನ್ ಬ್ರಾಸ್ಲೈಟನ್ನು ಧರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.